ಜನರು 136 ಜನ ಗೆದ್ದಾಗ್ಲೇನೆ ಹೇಳಿದ್ರು, ಈ ಸರ್ಕಾರ 3 ತಿಂಗಳಲ್ಲಿ ಬೀಳುತ್ತೆ ಅಂತ ಹೇಳಿ 136 ಜನ ಗೆದ್ದಾಗ್ಲೇ. ಸೊ ಹಾಗೆ ಒಂದೊಂದೇ ಒಂದೊಂದೇ ಮಾತಾಡ್ಕೊಂಡು ಹೋಗ್ತಾರೆ, ಅವ್ರು ಮಾಡಕ್ ಕೆಲಸ ಇಲ್ಲ. ಬಟ್ ಬದಲಾವಣೆ ಆಗ್ಲಿ ಮತ್ತೊಂದೇ ಆಗ್ಲಿ ಏನೇ ಇದ್ರೂ ಕೂಡ ನಮ್ಮ ಪಕ್ಷದ ಹೈಕಮಾಂಡ್ ಅಂತ ಇದೆ. ಸೊ ಪ್ರಸ್ತುತ ಅಂತದೇನೂ ಇಲ್ಲ, ಅಂತ ಸೀನ್ರಿನೇ ಇಲ್ಲ.
ಮೇಡಮ್, ಸದ್ಯಕ್ಕೆ
ಮೇಡಮ್, ಶಾಸಕರದಕ್ಕೆ ಒನ್ ಟೌನ್ ಸಭೆ ಮಾಡ್ತಿದ್ದಾರೆ, ಏನು ಒಳಗೊಳಗಡೆ
ಅದು ನಿರಂತರವಾಗಿ ನಡೀತಾ ಇರುವಂತ ಪ್ರಕ್ರಿಯೆ. ಸ್ವಲ್ಪ ಈ ಬಾರಿ ಸ್ವಲ್ಪ ಲೇಟ್ ಆಯ್ತು. ಇಲ್ಲ ಅಂತಂದ್ರೆ ಪ್ರತಿ 6 ತಿಂಗಳಿಗೊಮ್ಮೆ, ಒಂದು ವರ್ಷದಲ್ಲಿ ಒಮ್ಮೆ ಆದ್ರೂ ಕೂಡ ಮಂತ್ರಿಗಳನ್ನ ಮತ್ತು ಇವ್ರನ್ನ CLP meeting ಅಂತ ಮಾಡ್ತಾ ಇರ್ತೀವಿ. ಈ ರೀತಿ ಉಸ್ತುವಾರಿ ಜನರಲ್ ಸೆಕ್ರೆಟರಿಗಳು ಸರ್ಕಾರ ಇದ್ದಾಗಾಗ್ಲಿ ಸರ್ಕಾರ ಇಲ್ದಾಗಾಗ್ಲಿ ಬಂದು ಶಾಸಕರಾಗ್ಲಿ ಅಥವಾ ಮಂತ್ರಿಗಳ ಕುಂದುಕೊರತೆಯನ್ನ ಅಥವಾ ಕೋಆರ್ಡಿನೇಷನ್ ಮಾಡೋದು ಅದೇ ಅವರ ಕೆಲಸ ಆಗಿರುತ್ತೆ. ಇದು ನಿರಂತರವಾಗಿ ನಡೀತಾ ಇರುವಂತ ಪಕ್ಷದ ಆಂತರಿಕ ಪ್ರಕ್ರಿಯೆ. ಇದು ಬೇರೆ ಅರ್ಥ ಏನು
ಮೇಡಮ್, ಗ್ಯಾರಂಟಿಗಳೇನಿದೆ ವಾಪಸ್
ಮೇಡಮ್, ಪಡಿತರ ಅಕ್ಕಿಗಳು ಬರಬೇಕು ಅಂದ್ರೆ ಅಕ್ಕಿನೂ ಇಲ್ಲ ಮೇಡಮ್. ಎಲ್ಲ ಕಡೆ ಅಂದ್ರೆ ಇನ್ನೂ ಕೂಡ ಹಣ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಭಾರಿ ಮುಷ್ಕರ ಚಾಲು ಆಗಿದೆ, ಹಣ ಕೊಟ್ಟಿಲ್ಲ ಅಂತ ಹೇಳ್ತಾರೆ, ಮುಷ್ಕರ ಮಾಡ್ತಾರೆ.
ಸರ್ಕಾರದಿಂದ ನೇರವಾಗಿ
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಿಮ್ಗೆ ಈಗ ಹೇಳ್ತಾ ಇದ್ರ, ನಾನು ಹೊರಗಡೆ ಇದ್ದೀನಿ, ನಾನು ಮಾನ್ಯ ಆಹಾರ ಸಚಿವರ ಹತ್ರ ಮಾತಾಡಿ ತಿಳ್ಕೊಂಡು ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ.
ಯಾಕಂದ್ರೆ ಮೇಡಮ್, ಎಲ್ಲ ಜನರು ಹೋಗ್ತಾರೆ ರೇಷನ್ ಅಂಗಡಿಗೆ, ರೇಷನ್ ಇಲ್ಲ.
ರೇಷನ್
ಹೌದಾ? ಖಂಡಿತವಾಗ್ಲೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮೊದಲು ತಿಳ್ಕೊಂಡು ಮಾತಾಡಿ.
ಮೇಡಮ್, ಈಗ ತಮ್ಮ ಇಲಾಖೆದು 4 ತಿಂಗಳಿಂದ ಮೊಟ್ಟೆ ಬಿಲ್ ಆಗಿಲ್ಲ ಮತ್ತು ಅಂಗನವಾಡಿಗಳ ಬಾಡಿಗೆ ಬಿಲ್ ಏನೂ ಆಗಿಲ್ಲ ಅಂತ.
ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊಟ್ಟೆ ಬಿಲ್ಲು ಯಾಕಂದ್ರೆ ನಮ್ದು ಏನಿದೆ ತಮಗೆ ಹೇಳ್ಬಿಡ್ತೀನಿ ನಾನು. ಈ ರಾಜ್ಯದಲ್ಲಿ ಮಕ್ಕಳು ಪೌಷ್ಟಿಕಾಂಶದಿಂದ ಹೊರಗಡೆ ಬರ್ಲಿ ಅಂತ ಹೇಳಿ ಬಹಳಷ್ಟು ಇಲಾಖೆಗಳು ಎಲ್ಲ ಕೂಡಿ ಕೆಲಸ ಮಾಡ್ತಿದ್ದೀವಿ. ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಪ್ರಾಯೋಜಿತತ್ವ ಈ ಮೊಟ್ಟೆ ಆಗ್ಲಿ ಅಥವಾ ಹಾಲಿನ ಪೌಡರ್ ಹಾಲಾಗ್ಲಿ ನಾವು ಕೊಡ್ತಾ ಇದ್ದೀವಿ. 4 ತಿಂಗಳಿಂದ ಬಿಲ್ ಆಗಿಲ್ಲ ಅಂತ ಹೇಳಿ ಖಂಡಿತವಾಗ್ಲೂ ನನ್ಗೆ ಅನ್ಸೋದಿಲ್ಲ. ಏನಾದ್ರೂ ಒಂದು ತಿಂಗಳದ್ದು ಏನಾದ್ರೂ ಉಳಿದಿರ್ಬೋದು. ಆ ರೀತಿ ಏನಾದ್ರೂ ಇದ್ರೆ ನಾನು ಕೂಡಲೇ ಕ್ರಮ ತಗೊಂಡು ದುಡ್ಡನ್ನ ಬಿಡುಗಡೆ ಮಾಡ್ತೀನಿ.
ಮೇಡಮ್, ಈಗ ಕಾರ್ಮಿಕ.